ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಫಾಸ್ಟ್ ಲೈಫಲ್ಲಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಮನೆ ಒಳಗೆ ನಾವು ಆಹಾರವನ್ನು ತಯಾರು ಮಾಡಿಕೊಂಡು ತಿನ್ನಬೇಕು. ಎಷ್ಟು ಸಾಧ್ಯನೋ ಅಷ್ಟು ಹೊರಗಿನ ಫುಡ್ಡನ್ನು ನೀವು ಅವಾಯ್ಡ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಮಸಾಲೆನ ಹೇಳ್ಕೊಡ್ತೀನಿ. ಅದು ನೀವು ವೆಜ್ಜಿಗೂ ಹಾಕ್ಬೋದು, ನಾನ್ ವೆಜ್ಜಿಗೂ ಹಾಕ್ಬೋದು. ಹಾಗಿದ್ರೆ ತೋರಿಸ್ತೀನಿ ಬನ್ನಿ. ನಮಗೆ ಮಸಾಲೆ ಮಾಡಲಿಕ್ಕೆ ಒಣ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಆನಿಯನ್ ಮತ್ತು ಎರಡು ಟೊಮೆಟೊ. ಇವಾಗ ನಾನು ಗ್ಯಾಸ್ ಆನ್ ಮಾಡಿ ಇದು ಟೊಮೆಟೊ ಇದೆ ಅಲ್ಲ, ಹೀಗೆ ಕಟ್ ಮಾಡ್ಕೋತೀನಿ. ನಾನು ಇದರಲ್ಲಿರೋ ಬೀಜನೆಲ್ಲ ತೆಗಿತೀನಿ. ನಾನು ಕೆಲವೊಂದು ಬೀಜನ ತೆಗಿತೀನಿ, ನೀವು ಇಷ್ಟ ಇದ್ದರೆ ಹಾಕ್ಬೋದು. ನಾನು ಬೀಜನ ತೆಗಿತಾ ಇದ್ದೀನಿ. ಇದನ್ನು ಹುರಿಲಿಕ್ಕೆ ನಾನು ಬಾಣಲಿ ಒಳಗೆ ಹಾಕ್ತಾ ಇದ್ದೀನಿ. ನಂತರ ಈ ಈರುಳ್ಳಿನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಹೀಗೆ ಉದ್ದುದ್ದ ಕಟ್ ಮಾಡ್ಕೋಬೇಕು. ಹೀಗೆ ಉದ್ದುದ್ದ ಕಟ್ ಮಾಡಿಕೊಂಡು ಇದನ್ನು ನಾವು ಬಾಣಲಿ ಒಳಗೆ ಹಾಕೋಣ. ನಾನು ಯಾವಾಗಲೂ ಅಡುಗೆ ಮಾಡಲಿಕ್ಕೆ ನಾನು ಗಾಣದ ಎಣ್ಣೆನ ಯೂಸ್ ಮಾಡ್ತೀನಿ. ಇದು ಯಾವುದಂದ್ರೆ ಇದು ಕುಸುಬೆ ಎಣ್ಣೆ ಅಂತೆ. ನಾನು ರಿಫೈನ್ಡ್ ಆಯಿಲ್ ಎಲ್ಲ ಯೂಸ್ ಮಾಡಲ್ಲ. ನಾನು ಜಾಸ್ತಿ ಗಾಣದ ಎಣ್ಣೆ, ಗಾಣದಿಂದ ನಾನು ಎಣ್ಣೆನ ತರಿಸ್ತೀನಿ. ಇವಾಗ ಒಂದು ಇದು ಹುರಿಲಿಕ್ಕೆ ಒಂದು ಟೂ ತ್ರೀ ಡ್ರಾಪ್ ಹಾಕ್ತಾ ಇದ್ದೀನಿ. ಇದನ್ನು ನಾನು ಹುರಿತಾ ಇದ್ದೀನಿ. ಸ್ವಲ್ಪ ಒಂದು ಡ್ರಾಪು ಎಣ್ಣೆ ಹಾಕಿಬಿಟ್ಟು ತುಂಬಾ ಫ್ರೈ ಮಾಡಬಾರ್ದು. ಈಗ ನಾನಿಷ್ಟು ಹುರ್ಕೊಂಡಿದ್ದೀನಿ, ತುಂಬಾ ಹುರಿಯೋದು ಬೇಡ. ಇಲ್ಲಿ ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ.
ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿನೂ ಈ ಥರ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ನೋಡಿ, ಈ ಥರ ನಾನು ಹುರ್ಕೊಂಡಿದ್ದೀನಿ. ಇಷ್ಟು ಸಾಕು. ನಾನು ಆವಾಗಲೇ ತೋರಿಸಿದ್ನಲ್ಲ, ಆ ಎಲ್ಲ ಪದಾರ್ಥನ ಮಿಕ್ಸಿ ಒಳಗಾಗಿ ನಾನು ಇವಾಗ ರುಬ್ಕೊಂಡಿದ್ದೀನಿ. ಇಷ್ಟು ಸಣ್ಣ ರುಬ್ಕೋಬೇಕು. ಈ ಮಸಾಲೆ ನಿಮಗೆ ವೆಜ್ಗೂ ಬರುತ್ತೆ, ನಾನ್ ವೆಜ್ಗೂ ಬರುತ್ತೆ. ಇವಾಗ ಈ ಚಿಕನ್ನ ಒಂದು ನಾಲ್ಕೈದು ಸಲ ತೊಳ್ಕೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲನೂ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಹಾಕಿ ಈ ಥರ ಕೈಯಲ್ಲಿ ಸ್ವಲ್ಪ ಕಲಿಸ್ಕೋಬೇಕು. ಇದನ್ನು ಕಲಸಿ ನಾವು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡೋಣ. ಗ್ಯಾಸ್ ಆನ್ ಮಾಡಿಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನಾನಿವಾಗ ಒಂದಿಷ್ಟು ಎಣ್ಣೆ ಹಾಕಿದ್ದೀನಿ. ಇದು ಕಾಯಬೇಕು. ಇವಾಗ ಇದು ಎಣ್ಣೆ ಕಾದಿದೆ. ನಾನು ಆವಾಗಲೇ ಈ ಚಿಕನ್ಗೆ ಉಪ್ಪು, ಖಾರ, ಅರಶಿನ ಪುಡಿ ಎಲ್ಲ ಹಾಕಿ ಕಲಸಿಟ್ಕೊಂಡಿದ್ನಲ್ಲ, ಅದು ಒಂದು ಇವಾಗ ಟೆನ್ ಮಿನಿಟ್ಸ್ ಆಗಿದೆ. ಇವಾಗ ಇಲ್ಲಿ ಎಣ್ಣೆ ಕಾದಿದೆ. ಇವಾಗ ನಾವು ಈ ಎಣ್ಣೆ ಒಳಗೆ ಈ ಥರ ಸ್ವಲ್ಪ ದೂರದಿಂದಾನೇ ಹಾಕಿ, ಯಾಕಂದರೆ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಈ ಥರ ಎಲ್ಲ ಈ ಥರ ಎಲ್ಲ ಚಿಕನ್ನ ಎಣ್ಣೆ ಒಳಗೆ ನಾನು ಹಾಕಿದ್ದೀನಿ. ಇವಾಗ ತಕ್ಷಣಕ್ಕೆ ನಾವು ನೀರು ಹಾಕಬಾರ್ದು. ಇವಾಗ ಅದನ್ನು ಒಗ್ಗರಣೆ ಹಾಕಿದ್ಮೇಲೆ, ಎಣ್ಣೆ ಒಳಗೆ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕಲಿಸ್ಬೇಕು. ನೀವಿಲ್ಲಿ ನೋಡ್ತಿರ್ಬೋದು, ಈ ಥರ ಚೆನ್ನಾಗಿ ಕಲಿಸ್ಬೇಕು.
ನೋಡಿ, ಈ ಥರ ಎಣ್ಣೆ ಒಳಗನೆ ಸರಿಗೆ ಈ ಥರ ಕಲಿಸ್ಬೇಕು. ಇದು ಆಯಿಲ್ ಬಬಲ್ಸ್ ಥರ ಬರಬೇಕು ಮೇಲ್ಗಡೆ ಎಲ್ಲ. ನಾನು ಅಕ್ಕಿ ಅವಾಗಲೇ ನೆನೆಸಿಟ್ಟಿದ್ದೆ. ಇವಾಗ ಈ ಅಕ್ಕಿ ಒಳಗೆ ನಾನು ಈ ಮಸಾಲೆನ ಹಾಕ್ತಾ ಇದ್ದೀನಿ. ಅಂದರೆ ಸಾಜೀರಾ, ಏಲಕ್ಕಿ, ಚಕ್ರ ಮೊಗ್ಗು ಮತ್ತು ಲವಂಗ. ಇಷ್ಟು ಮಸಾಲೆನ ನಾನು ಈ ಅಕ್ಕಿ ತೊಳೆದಿದ್ನಲ್ಲ ಅದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ತೊಳೆದಿರೋ ಅಕ್ಕಿಗೆ ನಾನು ಸಾಜೀರಾ, ಸ್ವಲ್ಪ ಲ ಇದು ಚಕ್ರ ಮೊಗ್ಗು, ಲವಂಗ ಎಲ್ಲ ಹಾಕಿದ್ದೆ. ಅದ್ರ ಜೊತೆಗೆ ನಾನು ತುಪ್ಪನೂ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ನಾವು ಇದನ್ನು ಗ್ಯಾಸ್ ಆನ್ ಮಾಡಿ ಬೇಯಲಿಕ್ಕೆ ಬಿಡೋಣ. ನಾನು ಚಪಾತಿ ಕಲಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು ಆಯಿಲ್ ಬಬಲ್ಸು ಬರ್ತಾ ಇದೆ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀವು ನೀರನ್ನು ಆ್ಯಡ್ ಮಾಡ್ಬೋದು. ನಾನಿವಾಗ ಈ ಅನ್ನನ ಗ್ಯಾಸ್ ಮೇಲೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ, ಅದು ಸ್ವಲ್ಪ ಒಂದು ಕಪ್ಪು. ನಾನು ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕಿದ ಮೇಲೆ ಈ ಥರ ಸ್ವಲ್ಪ ಕುದಿ ಕುದಿಬೇಕು. ಇದಾದಮೇಲೆ ನಾನು ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ನಾವು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡೋಣ. ನೀರು ಹಾಕಿ ಸಣ್ಣ ಉರಿಯಲ್ಲಿ ನಾನು ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾನು ಸಣ್ಣ ಉರಿಯಲ್ಲಿ ಹಾಕಿ ಕುದಿಲಿಕ್ಕೆ ಬಿಡ್ತೀನಿ. ಸ್ವಲ್ಪ ಕೈ ಆಡಿಸ್ಬೇಕು ಕೆಳಗೆ ಮೇಲೆ. ಸ್ವಲ್ಪ ನೀರು ಕಮ್ಮಿ ಬಿದ್ದರೆ ಸ್ವಲ್ಪ ಹಾಕ್ಬೋದು. ಹಾಗೂ ಈ ಥರ ಕೆಳಗೆ ಮೇಲೆ ಈ ಥರ ಮಾಡೋಣ. ಈ ಸ್ಟೇಜಲ್ಲಿ ನಾವೇನು ಮಾಡೋದು, ಸ್ವಲ್ಪ ಗ್ಯಾಸ್ ಕಡಿಮೆ ಮಾಡಿ ಈ ಥರ ಲಿಡ್ ಕ್ಲೋಸ್ ಮಾಡಿ ಇದ್ರ ಮೇಲೆ ನಾವು ಹೆವಿ ಇರೋದು ಏನಾದರೂ ಈ ಥರ ಇಟ್ಬಿಡ್ಬೇಕು. ಅಂಟಿಲ್ ಅನ್ನ ಆಗೋ ತನಕನೂ ಈ ಥರ ನಾವು ಬಿಟ್ಬಿಡ್ಬೇಕು. ಆಮೇಲೆ ಅನ್ನ ಎಲ್ಲ ಆದಮೇಲೆ ಒಂದು ಫೈವ್ ಮಿನಿಟ್ ಎಲ್ಲ ಬೆಂದಾದಮೇಲೆ ಆಮೇಲೆ ಆಫ್ ಮಾಡೋಣ ನಾವು. ನಾನಿವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದು ತೆಗಿತಾ ಇದ್ದೀನಿ.
ನೋಡಿ, ನನ್ನ ಸಾಜೀರಾ ರೈಸ್ ರೆಡಿ ಆಯಿತು. ಇದನ್ನು ನೀವು veg kurma, chicken, mutton, keema ಎದ್ರ ಜೊತೆನಾದರೂ ನೀವು ಊಟ ಮಾಡ್ಬೋದು. ನನ್ನ chickencurry ರೆಡಿ ಆಯಿತು. ಇದನ್ನು ನೀವು ಚಪಾತಿ, ರೊಟ್ಟಿ, ಆಮೇಲೆ ಅದು ನೀರು ದೋಸೆ ಯಾವ್ರ ಜೊತೆ ಬೇಕಾದರೂ ನೀವು ತಿನ್ಬೋದು. ಎಷ್ಟು ತಿಕ್ಕಾಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ನಾನು ಆವಾಗಲೇ ಚಪಾತಿ ನೆನೆಸಿಟ್ಕೊಂಡಿದ್ನಲ್ಲ, ನಾನಿವಾಗ ಇದನ್ನು ಇಲ್ಲೇ ಹಾಕಿ ಈ ಥರ ಮಾಡ್ತೀನಿ. ನನ್ನ ಚಪಾತಿ ತಿಂದವರೆಲ್ಲ ತುಂಬ ಸ್ಮೂತ್ ಆಗುತ್ತೆ, ತುಂಬ ಸ್ಮೂತ್ ಆಗುತ್ತೆ, ಹೇಗೆ ಮಾಡ್ತೀಯಾ ಅಂತ ಕೇಳ್ತಿದ್ರು. ಸೊ ನಾನು ಇವತ್ತು ಅವರಿಗೆ ತೋರಿಸ್ತೀನಿ. ಕೈಯಿಂದ ಎಲ್ಲ ಈ ಥರ ನಾದ್ಕೊಂಡ್ಬಿಟ್ಟು, ಎಣ್ಣೆ ಹಚ್ಚಿ ಈ ಥರ ಎಲ್ಲ ನಾದ್ಕೊಂಡು ಈ ಥರ ಮಾಡಿಕೊಂಡು ಸ್ವಲ್ಪ ಲಟ್ಟಿಸ್ಕೋಬೇಕು. ಒಂದಿಷ್ಟು ಲಟ್ಟಿಸ್ಕೊಂಡು ಆದಮೇಲೆ ಇದಕ್ಕೆ ಈ ಥರ ಸ್ವಲ್ಪ ಎಣ್ಣೆ ಹಚ್ಚೋಣ. ಈ ಥರ ಮತ್ತೆ ಫೋಲ್ಡ್ ಮಾಡ್ತಾ ಇದ್ದೀನಿ ನಾನು. ನೋಡ್ಬೋದು, ಈ ಥರ ಈ ಥರ ಫೋಲ್ಡ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಲಟ್ಟಿಸ್ಕೋತಾ ಇದ್ದೀನಿ. ಈ ಥರ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ತವಾ ಕಾದಿದೆ ನಂದು. ಈ ಥರ ಎರಡೂ ಕಡೆ ಎಣ್ಣೆ ಹಚ್ಚಿ ಈ ಥರ ಬೇಯಿಸ್ತಾ ಇದ್ದೀನಿ.
ನೀವು ಮನೆಯಲ್ಲೇ ಹೋಟೆಲ್ಗಿಂತ ರುಚಿಯಾದ ಅಡುಗೆಯನ್ನು ನೀವು ಮಾಡ್ಬೋದು.